ಇನ್ನೂ ಪ್ರಾರಂಭ ಆಗಿದೆ ಈಗ ಜಸ್ಟು, ಇನ್ನೂ ಭಾಳಷ್ಟು ಕಡೆ ಹೋಗಬೇಕಾಗಿದೆ. ಅದು ಈಗ ಒಂದು ಅರ್ಧದಷ್ಟು ಮುಗಿಸ್ಯಾರ, ಇನ್ನೂ ಅರ್ಧದಷ್ಟು ಕವರ್ ಮಾಡಬೇಕಾಗಿದೆ. ಇನ್ನೂ ಟೈಮ್ ಭಾಳ ಇದೆ, ಇನ್ನೂ ಮಾಡ್ತಾ ಇದ್ದೀವಿ.
ಸರ್, ಎಲ್ಲ ಶಾಸಕರು, ಕಾಂಗ್ರೆಸ್ ಶಾಸಕರು ಅದರಲ್ಲೂ ಕೂಡ ಸಾಕಷ್ಟು ಜನ ವಿರೋಧ ಮಾಡ್ತಾ ಇದ್ದಾರೆ. ಇಂಟರ್ನಲ್ ಏನೋ ಮಾತುಗಳು ಕೇಳಿ ಬರ್ತದೆ
ಹೆಂಗಾರೆ ಯಾರು ಎಲ್ಲಿ ಬೇಕಲ್ಲ, ಯಾರು ಮಾಡಿದ್ರು ಯಾರು ಮಾಡೋದು ಬೇಕು, ಬರೀ ಹಂಗೆ ಇಂಟ್ರಲ್ಲ ಯಾರು ಮಾಡಿದ್ರು ಎಲ್ಲಿ ಮಾಡಿದ್ರು ಬೇಕಾಗ್ತದೆ, ಅದೆಲ್ಲ ಸುಳ್ಳ, ಅದೇ ಪ್ರಶ್ನೆ ಅಲ್ಲ. ಈಗ ಅವ್ರವ್ರ ಜವಾಬ್ದಾರಿ ಕೂಡ ನಮ್ದು ಎಷ್ಟಿದೆ ಜವಾಬ್ದಾರಿ ಅವ್ರದ್ದು ಅಷ್ಟೇ ಇದೆ. ಯಾಕಂದ್ರೆ ಅವರು ವಿಧಾನಸಭೆ ವ್ಯಾಪ್ತಿ ಅವ್ರ ಅಂಡರ್ ಇರ್ತಂದ್ರೆ ಅವ್ರ ಜವಾಬ್ದಾರಿ. ಸೊ ಹೀಗಾಗಿ ಎಲ್ಲರೂ ಮಾಡ್ತಾರೆ. ಅದು ಸುಳ್ಳ ಯಾರ ಹೇಳ್ಬೋದು, ವಿರೋಧ ಪಕ್ಷದವ್ರು ಹೇಳ್ಬೋದು ಹೊರತಾಗಿ
ಸರ್. ಈಗ ಎಲ್ಲೋ ಬಿಜೆಪಿ ಅವರು ಎಲ್ಲೋ ಲಿಂಗಾಯತ್ ಟ್ರಂಪ್ ಕಾರ್ಡ್ ಬಳಸ್ತಾ ಇದ್ದಾರೆ ಅನ್ನೋ ಮಾತು
ಆಗೋಲ್ಲ. ಮತ್ತು ಇವರೆಲ್ಲ ಲಿಂಗಾಯತರಲ್ಲ, ಲಿಂಗಾಯತ ರಾಜು ಕಾಗೆ ಲಿಂಗಾಯತ್, ಪ್ರಕಾಶ್ ಹುಕ್ಕೇರಿ, ಸೌದಿ, ಸುಮಾರು ಕಾರ್ಯಕರ್ತರ ಅದಾಗೋಲ್ಲ. ಡಿವೈಡು ಪಾರ್ಟಿ ಆಧಾರ ಮ್ಯಾಗ ಆಗ್ತೈತಿ, ಜಾತಿ ಧರ್ಮದ ಆಧಾರ ಮ್ಯಾಗ ಆಗ ಪಾರ್ಟಿ ಮ್ಯಾಗ ಆಗ
ಎಲ್ಲ ಸರ್ ಕ್ಷೇತ್ರದಾಗ ಎಲ್ಲಾ ಶಾಸಕರು, ಅದರಲ್ಲೂ ಕಾಂಗ್ರೆಸ್ ಶಾಸಕರು ತಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ.
ಬೆಂಬಲಕ್ಕೆ ಈ ಥರ ಇದ್ರ ಉತ್ತರ ನೀವು ಜೂನ್ ನಾಲ್ಕಕ್ಕೆ ಸ್ಪಷ್ಟವಾಗಿ ಸಿಗ್ತೈತಿ. ಎಷ್ಟು ಲೀಡ್ಲೆ ಬರ್ತೀವಿ ಅವಾಗ ಗೊತ್ತಾಗ್ತೈತಿ. ಎಲ್ಲರೂ ಮಾಡ್ತಾರೆ, ಪ್ರಾಮಾಣಿಕಲಿ ಎಲ್ಲರೂ ಮಾಡ್ತಾರೆ.
ಸರ್, ಈಗ ಚಿಕ್ಕೋಡಿ ಲೋಕಸಭೆ ಉಸ್ತುವಾರಿ ಹೊತ್ಕೊಂಡಿರ್ತಕ್ಕಂಥ ಹೆಬ್ಬಾಳ್ಕರ್ ಇದುವರೆಗೂ ಕೂಡ ಚಿಕ್ಕೋಡಿಗೆ ಆದಿಲ್ಲ.
ಹಾಂ, ಹೌದಾ ಹೌದಾ ಹೌದು, ಅವರು ಅವ್ರಿಗೂ ಜವಾಬ್ದಾರಿ ಇದೆ, ಅವರು ಮಾಡ್ಬೇಕು.
ಅಲ್ಲಿ ಪುತ್ರ ಪರವಾಗಿ ಇದಾರೆ. ಏನ್ ಎಕ್ಸ್ಚೇಂಜ್ ಆಯ್ತಾ ಅಂತ
ನಮ್ಗೆ ಅದು ಸೆಟ್ ಮಾಡ್ಬೇಕು ಫಸ್ಟ್ ಒಂದು ರೌಂಡು. ನಾವು ಹನ್ನೆರಡು ತಾರೀಕು ನಂತರ ಕರಿತೀವಿ ಅಂತ ಹೇಳಿದ್ದೀವಿ. ಯಾಕಂದ್ರೆ ನಾವು ಅಡ್ಡಾಡಬೇಕು, ಅವರು ಅಡ್ಡಾಡಬೇಕು. ಹನ್ನೆರಡು ನಂತರ ಸ್ವಲ್ಪ ಫ್ರೀ ಆಗ್ತೀವಿ. ನಾವು ಈಗಾಗಲೇ ಆ ಕಡೆ ಮುಗಿಸಿ ಬಂದಿದ್ದೀವಿ, ಮತ್ತೆ ಹೋಗ್ತೀವಿ. ಅವ್ರು ಹನ್ನೆರಡು ನಂತರ ಬರ್ತಾರೆ.
ಸರ್, ಕೇಂದ್ರ ನಾಯಕರು ಯಾರಾದ್ರೂ ಬರ್ತಾರ ಸರ್ ಪ್ರಚಾರ ಸಭೆಗೆ?
ಇನ್ನೂ ಫಿಕ್ಸ್ ಆಗಿಲ್ಲ, ಬರ್ತಾರೆ. ಈಗ ಇನ್ನೂ ಯಾರಂತ ನಿರ್ಧಾರ ಆಗಿಲ್ಲ, ಬರ್ತಾರೆ.
ಸರ್? ಈಗ ನೀರಿನ ವಿಚಾರದಲ್ಲಿ ಮತ್ತೆ ರಾಜಕಾರಣ ಸ್ಟಾರ್ಟ್ ಆಗಿದೆ.
ಹ್ಞೂ
ಕೃಷ್ಣಾ ನದಿ ಬತ್ತು ಹೋಗಿದೆ. ನಿನ್ನೆ ಬಿಜೆಪಿ ಅಭ್ಯರ್ಥಿ ಹೋಗಿ ಭೇಟಿಯಾಗಿ ಬಂದಿದ್ದಾರೆ, ನಾವು ನೀರ್ ಬಿಡಿಸ್ಕೊಂಡ್ ಬರ್ತೀವಿ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಸರ್ಕಾರ ಜವಾಬ್ದಾರಿ ಏನು? ಸರ್ಕಾರ ಏನ್ ಮಾಡ್ತಾ ಇದೆ?
ಸರ್ಕಾರ ಅವ್ರಿಗಿಂತ ಸರ್ಕಾರ ಅವ್ರಿಗಿಂತ ಮುಂಚೆ ಹೇಳಿದೆ, ಪತ್ರ ಬರೆದಿದ್ದಾರೆ.
ನೀವು ಕೂಡ ಹೋಗ್ತಾ ಇದ್ದೀರಾ?
ಸಿ ಎಮ್ ಲೆವೆಲ್ನಲ್ಲಿ ಮಾತುಕತೆ ಆಗಿದೆ, ಚೀಫ್ ಸೆಕ್ರೆಟರಿ ಲೆವೆಲಲ್ಲಿ ಮಾತುಕತೆ ಆಗಿದೆ. ಅಲ್ಲಿ ಕೂಡ ಈಗಾಗಲೇ ಮುಂಚೆನೇ ಪ್ರಯತ್ನ ಮಾಡ್ತಿದ್ದಾರೆ. ಪ್ರಕಾಶ್ ಹುಕ್ಕೇರಿ ಅವರು, ಸೌದಿ ಅವರು ಈಗಾಗಲೇ ಹೇಳಿದ್ದಾರೆ.
ಸರ್, ಸೌದಿ ಅವ್ರನ್ನ ಕೇವಲ ಅಥಣಿ ಕ್ಷೇತ್ರಕ್ಕೆ ಮಾತ್ರ ಪ್ರಚಾರ ಅಥವಾ ಜಿಲ್ಲೆ ಚಿಕ್ಕೋಡಿ ಎಲ್ಲ ಇದು ಮಾಡ್ತಾರೆ?
ಎರಡನೇ ಹಂತದಲ್ಲಿ ಅವರು ಬರ್ತಾರೆ. ಮೊದಲನೇ ಹಂತದಲ್ಲಿ ನಾವು ಮಾಡ್ತಾ ಇದ್ದೀವಿ ಕಾರ್ಯಕರ್ತರನ್ನ. ಎರಡನೇ ಹಂತದಲ್ಲಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ತಾರೆ,
ಅಲ್ಲ ಸರ್, ಲಕ್ಷ್ಮಣ್ ಸವದಿ ಅವ್ರು ಸರ್.
ಅವರು ಬರ್ತಾರೆ, ಅವರು ಬರ್ತಾರೆ. ಎರಡನೇ ಹಂತದಲ್ಲಿ ಬರ್ತಾರೆ. ಎರಡನೇ ಹಂತದಲ್ಲಿ ಬೇರೆ ಬೇರೆ ಕಡೆ ಅವರು ಹೋಗ್ತಿದ್ದಾರೆ, ಆ ನಂತರ ಬರ್ತಾರೆ.
Okay okay okay.
Okay.